ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇಲ್ಲಿರುವಂಥ WiredSpeaker ಇದಾವೆ ನೋಡ್ರಿ. ಈ ವೈರ್ಡ್ ಸ್ಪೀಕರ್ಗೆ ನಾವು ವೈರ್ಲೆಸ್ ಮೈಕ್ರೋಫೋನನ್ನು ಕನೆಕ್ಟ್ ಮಾಡಿ ಕರೋಕೆ ಸೆಟಪ್ ಅಥವಾ loud speaker ಆಗಿ ಹೇಗೆ ಬಳಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ವೈರ್ಡ್ ಸ್ಪೀಕರನ್ನು ನಾವು loud speaker ಆಗಿ ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ ನಾನು K35 ಅನ್ನುವಂಥ ವೈರ್ಲೆಸ್ ಮೈಕ್ರೋಫೋನನ್ನು ಬಳಸ್ತಾ ಇದ್ದೇನೆ. ಇದು 3.5mm ಜಾಕನ್ನು ಹೊಂದಿರುವಂಥ ರಿಸೀವರ್ ಇದು. ಆಮೇಲೆ ಇದು ಮೈಕ್ರೋಫೋನು. ಈ ಜಾಕ್ ಮೈಕನ್ನು, ವೈರ್ಲೆಸ್ ಜಾಕ್ ಮೈಕನ್ನು ನಾವು ಈ ಸ್ಪೀಕರ್ಗೆ ಕನೆಕ್ಟ್ ಮಾಡಿ ಲೌಡ್ ಸ್ಪೀಕರಾಗಿ ಕನ್ವರ್ಟ್ ಮಾಡ್ಬೇಕಂತ ಮಾಡಿದ್ದೀನಿ. ಈಗ ಅದು ಕನ್ವರ್ಟ್ ಆಗ್ತೈತೆ ಇಲ್ಲ ಅನ್ನೋದನ್ನು ಟೆಸ್ಟ್ ಮಾಡೋಣ. ಆಮೇಲೆ ಈಗ ಕನೆಕ್ಟ್ ಮಾಡಲಿಕ್ಕೆ ಈಗ ವೈರ್ಲೆಸ್ ಮೈಕ್ರೋಫೋನನ್ನು ಬಳಸ್ತಾ ಇದ್ದೀನಿ. ಆಮೇಲೆ ಈ ಸ್ಪೀಕರ್ಗೆ ಪವರ್ ಸಪ್ಲೈ ಮಾಡಲಿಕ್ಕೆ ಪವರ್ ಬ್ಯಾಂಕನ್ನು ಬಳಸ್ತಾ ಇದ್ದೀನಿ. ಹಾಗೆ ಒಂದು ಅಡಾಪ್ಟರ್ ಬಳಸ್ತಾ ಇದ್ದೀನಿ. ಈ ಅಡಾಪ್ಟರ್ ಯಾವುದು ಅಂತಂದರೆ 3.5mm ಪೋರ್ಟನ್ನು ಹೊಂದಿರುವಂಥ ಅಡಾಪ್ಟರ್ ಇದು. ಇವುಗಳನ್ನು ಬಳಸ್ಕೊಂಡು ಈ ಸ್ಪೀಕರನ್ನು ಲೌಡ್ ಸ್ಪೀಕರಾಗಿ ಕನೆಕ್ಟ್ ಮಾಡ್ಕೋಣ. ಮೊದಲಿಗೆ ಇಲ್ಲಿ 3.5 TRS Jack ಇದೆ ನೋಡ್ರಿ, ಇದನ್ನು ಅಡಾಪ್ಟರ್ಗೆ ಜೋಡಿಸ್ತೀನಿ. ಹಾಗೆ ಈ ವೈರ್ಲೆಸ್ ಮೈಕ್ರೋಫೋನನ್ನು ಇದಕ್ಕೆ ಜೋಡಿಸ್ತೀನಿ ನೋಡ್ರಿ. ಆಮೇಲೆ ಈ ಎರಡು ರಿಸೀವರ್ ಮತ್ತು ಮೈಕ್ರೋಫೋನನ್ನು ಆನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಪವರ್ ಸಪ್ಲೈ ಕೊಡ್ತೀನಿ ನೋಡ್ರಿ ಪವರ್ ಬ್ಯಾಂಕಿಗೆ. ಈಗ ಆನ್ ಆಯಿತು. ಈಗ ವೈರ್ಡ್ ಮೈಕ್ರೋಫೋನದ ವ್ಯಾಲ್ಯೂಮನ್ನು ಸ್ವಲ್ಪ ಹೆಚ್ಚು ಮಾಡೋಣ. Hello hello, mic testing 1 2 3, hello 1 2 3 1 2 3. ಈಗೇನಾಯ್ತು ನೋಡ್ರಿ, ಈ ವೈರ್ಲೆಸ್ ಮೈಕ್ರೋಫೋನನ್ನು ನಾನು ಈ WiredSpeaker ಜೋಡಿಸಿ loud speaker ಆಗಿ ಕನ್ವರ್ಟ್ ಮಾಡಿಕೊಂಡೆ. ಈ ಸ್ಪೀಕರನ್ನು loud speaker ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಈ ವೈರ್ಲೆಸ್ ಮೈಕ್ರೋಫೋನನ್ನು ನಾನು ಮೈಕಾಗಿ ಕನೆಕ್ಟ್ ಮಾಡಿಕೊಂಡು ಬಳಸ್ತಾ ಇದ್ದೀನಿ. ಸ್ನೇಹಿತರೆ, ಈಗ ವೈರ್ಡ್ ಸ್ಪೀಕರನ್ನು ನಾವು ಲೌಡ್ ಸ್ಪೀಕರಾಗಿ ಕನ್ವರ್ಟ್ ಮಾಡಲಿಕ್ಕೆ ಅಥವಾ ಕರೋಕೆ ಮೈಕಾಗಿ ಕನ್ವರ್ಟ್ ಮಾಡಲಿಕ್ಕೆ ನಾನು ಏನೇನು ಬಳಸಿದ್ದೇನೆ ಅಂತಂದರೆ, ಒಂದು ವೈರ್ಲೆಸ್ ಮೈಕ್ರೋಫೋನು, ಅದು ಯಾವುದಂದರೆ 35 ಮೈಕ್ರೋಫೋನ್ K35 ಅನ್ನುವಂಥದ್ದು ಇಲ್ಲಿದೆ ನೋಡ್ರಿ. ಈ K35 ಅನ್ನುವಂಥ ಮೈಕ್ರೋಫೋನನ್ನು ಬಳಸಿದ್ದೀನಿ. ಹಾಗೆ ಒಂದು 3.mm ಫಿಮೇಲ್ ಅಡಾಪ್ಟರನ್ನು ಬಳಸ್ಕೊಂಡಿದ್ದೀನಿ. ಆಮೇಲೆ ಪವರ್ ಸಪ್ಲೈ ಮಾಡಲಿಕ್ಕೆ ಒಂದು ಪವರ್ ಬ್ಯಾಂಕನ್ನು ಬಳಸಿದ್ದೀನಿ. ಇಷ್ಟೇ. ಇವುಗಳನ್ನು ಬಳಸ್ಕೊಂಡು ನಾನು ನನ್ನಲ್ಲಿರುವಂಥ ಸ್ಪೀಕರನ್ನು ಲೌಡ್ ಸ್ಪೀಕರಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.